ಕೊಡಿಸಿ ಕೊಟ್ಟಾಕಿ ನಾ ಹೆಜ್ಜೆ ಆಡುವಾಗ, ನಾ ಹೆಜ್ಜೆ ಆಡುವಾಗ ತೆಪ್ಪಿ ಬಗ್ಗಿ ನೋಡಾಕಿ ಬರತಿ ನಂದ ಬರಲಿಲ್ಲ ನನ್ನ ಮನೆಯ ಬೆಳಗಲಿಲ್ಲ, ಬರತಿ ನಂದ ಬರಲಿಲ್ಲ.
ಮೇಕಳಿ ಹುಡುಗರ ಅಲ್ಲಿ ನೋಡಲ್ ಗ್ಯಾಂಗ್ ಐತಿ. ಒಂದ್ಸರಿ ಹಾಯ್ ಹೇಳಪ್ಪಿ. ಹಾಯ್.
ಹಾಯ್.
ಅಪ್ಪಿ, ನೀ ಯಾರ ಕೈಗಾರ ಸಿಗ, ಉಡಾಳ್ ಹುಡ್ರ ಕೈ ಒಟ್ಟ ಸಿಗಬೇಡ.
ಹಾಯ್. ಹಾ. ಯಾಕ?
ಅವ್ರು ನಂಬಿ ಬಂದ್ರ ಊರ್ ಮುಟ್ಟಿಸ್ತಾರ, ತಲೆ ಕೆಟ್ರ ಹರಿದ್ ಹನ್ನೆರಡು ಮಾಡ್ತಾರ.
ಹಾ.
ಸೌಂಡ್ ಬಿಡಿ ಅನ್ನ.
ಉಡಾಳ್ ಹುಡುಗರ. ಹ್ಞೂ ಹ್ಞೂ.
ಅಣ್ಣ ಕುತ್ಕೋಬೇಕು ನೀವು. ಅಣ್ಣ ಒಂದ್ ಒಂದ್ ನಿಮಿಷ ಅಣ್ಣ.
ನಾ ಹ್ಯಾಂಗ ಮರಿಯಲಿ ನಿನ್ನ, ನಾ ಹ್ಯಾಂಗ ತರಗಲಿ ನಿನ್ನ, ಕಾಡತೈತಿ ನಿನ್ನ ನೆನಪ.
ಹೌದಾ? ಆಹಾ.
ಮರತಿ ನಂದರ ಮರಿಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ. ಏ ಗೆಳತಿ, ಮರತಿ ನಂದರ ಮರಿಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ನಾ ಹೆಂಗ ಕೊಡಲಿ ನಿನ್ನ, ನಾ ಹೆಂಗ ಬಿಡಲಿ ನಿನ್ನ, ಕೊಡತೈತಿ ನಿನ್ನ ನೆನಪ. ಮರತೀನಂದರ ಮರಿಯಲಿ ಹ್ಯಾಗ, ನಿನ್ನ ನೆನಪ ನೆರಳಿ ನಂಗ. ಓ ಗೆಳೆಯ, ಮರತೀನಂದರ ಮರಿಯಲಿ ಹ್ಯಾಗ, ನಿನ್ನ ನೆನಪ ನೆರಳಿ ನಂಗ.
ನೀನ ನನ್ನ ಗಂಡ ಅಂತ ಆನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಕೂಡಿ ಕಟ್ಟಿದ ಪ್ರೀತಿ ಗೂಡ ನೀನ ಕೆಡವಿದೆ, ನನ್ನ ಮರೆತ ಮದುವೆಯಾಗಿ ಗಂಡನ ಕೂಡಿದೆ. ಬಡವನ ಈ ಪ್ರೀತಿ ಬ್ಯಾಡಾಯಿತೆ, ಸಿರಿವಂತಿಕೆ ನಿನಗ ಬೇಕಾಯಿತೆ. ನೀನ ನನ್ನ ಗಂಡ ಅಂತ ಆನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ.
ಅಣ್ಣ ಏನಾಗೈತ್ರಿ ಅಲ್ಲಿ?
ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳು ಕಾಳಷ್ಟು ಸೊಕ್ಕ. ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸೊಕ್ಕ. ಅವನ ಕಂಡ್ರ ಸಾಕು, ಅವನ ನೋಡಿದ್ರ ಸಾಕು, ಇಡೀ ಬ್ರಿಟಿಷರಿಗೆ ಹತ್ತುತ್ತಿತ್ತು ಬೆಕ್ಕ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳೆ ಒಳ್ಳ ಮಿರಾಣ ಹಾಡು ಹಾಡು ಅಂತಂದು ಎಲ್ಲರಿಗೂ ಮಿರಾಣಗೆ ಹೇಳಕತ್ತಿದ್ದಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ಹುಟ್ಟಿ ಬಂದನ ಸಂಗೊಳ್ಳಿ ರಾಯಣ್ಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಹೆಂಗಿದ್ದ ಗಂಡದೆಯ.
ಮನಗಂಡಿನೂ ವಯಸ್ಸಾಗ್ಲಾರ್ದು ಹೋರಿದವ ಅವನರ ಹಿಡಿ.
ಹೋರಿ ಹೋರಿ ಮಾವ ಐತಿ ಬಾರಿ,
ಆ
ಮೇಸಿದಿ ಮಾವ ಹೋರಿ, ಮೈ ಕಟ್ಟಿನಾಗದ ಬಾರಿ, ಎದರ ಬಂದರ ಮೈ ಮೇಲೆ ಬರುತ್ತದೆ ಎಗರಿ.
ಹಾ ಕಬ್ಬಿನ ಹೊಲದಾಗ ಸಿಕ್ಕರ ಹೊಕ್ಕಿ ಚೀರಿ.
ಓಯ್, ಏನಾಗೋದಿಲ್ಲ, ಬಿಜಾಪುರದ ಬಂದಿನಿ. ಹಾ, ಬಾಸ್ ರೌಡಿ ಬೇಬಿಯ
ಅಪಿ ಏಯ್ ಮತ್ ಇವ್ರೇನ ಮಹಾರಾಷ್ಟ್ರದಾರ ಅದಾರ ಅಂತ ಮಾಡಿ ಏನ?
ಭಗವಂತ. ಅವ್ನ್ ಆಲ್ರೆಡಿ ಅವ್ನ್ ಹರ ಹನ್ನೆರಡು ಆಗೈತಿ.
ಹಾ ನೀ ಯಾವಾಗ ನೋಡಿದೆ ಹರದಿದ್ದ ಅವಂದ?
ನಿಜವಾಗ್ಲೂ ಕೂಡ ಮೈಲಾರಿಯನ್ನ ಪ್ರೀತಿಸುವ ಅಭಿಮಾನಿ ದೇವರುಗಳು ಎಷ್ಟು ಜನ ಇದಿರಲಿ? ಏ ಸೂಪರ್. ನಿಜವಾಗ್ಲೂ ಕೂಡ ನೀವು ಅದಿರಂತ ಇಷ್ಟು ಕಲಾವಿದರು ನಾವೆಲ್ಲ ಬಂದಿದ್ದೀವಿ. ಈ ಪ್ರೀತಿಗೆ ಬಾ ತೃಪ್ತಿ ಇಲ್ವಾ? ನಿಂತುಕೋ ಬಾ. ನಮ್ಮೆಲ್ಲಾ ಕಲಾವಿದರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀರಿ ಅಣ್ಣಾಜಿ. ಆಮೇಲೆ ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ. ಇಲ್ಲೊಬ್ರು ಅಣ್ಣ ಬಂದಾರ. ಅಣ್ಣ, ನಿಮ್ಮ ಹೆಸರೇನು? ಶಿವನ್ಗಳು ಬಹಳ ಖುಷಿ ಆಯ್ತಣ್ಣ, ಚುರುಮರಿ ತಂದಿರ ಅಂತ ಕಾಣುತ್ತಲ್ಲ. ಅದೇ ನನಗೆ ನನಗೊಂದು ಸಂತೋಷ ಏನ್ ಗೊತ್ತನ, ಆ ಚುರುಮರಿ ಚೀಲ ನಮ್ಮ ಕೈಯಾಗ ಕೊಟ್ರಿ ಅಂದ್ರ ನಾವು ನಿಮ್ಮ ಹೆಸರು ಹೇಳ್ಕೊಂಡು ಸೂಸಲ ಮಾಡ್ಕೊಂಡು ಊಟ ಮಾಡ್ತೀವಣ್ಣ.
ದಯವಿಟ್ಟು ಕೊಡಿ ಇಲ್ಲಿ ಹೇಳ್ತೀನಿ. ಹಾ, ಯಾಕಂದ್ರ ದಯವಿಟ್ಟು ಯಾಕೆ ಇದನ್ನ ಈ ಮಾತು ಹೇಳ್ತೀನಿ ಅಂದ್ರೆ ಎಲ್ಲರಿಗೂ ನಿಮಗೊಂದು ಸಂದೇಶ ಕೊಡ್ತೀವಿ ಇದ್ರ ಮೂಲಕ. ತಿನ್ನೋ ಅನ್ನನ ನಾವು ಯಾವತ್ತಿಗೂ ಕಾಲಾಗ ಹಾಕಿ ತುಳಿಯಲ್ಲಣ್ಣ. ನಾವು ಎಲ್ಲೇ ಹೋದ್ರೂ ಕೂಡ ಅಭಿಮಾನಿ ದೇವರುಗಳು ಯಾವುದೇ ವೇದಿಕೆಯಲ್ಲಿ ಚುರುಮರಿ ಹಾಕಿಸಿಕೊಡಂಗಿಲ್ಲ, ಹಾಲ್ ಹಾಕಿಸಿಕೊಡಂಗಿಲ್ಲ. ನಿಮ್ಮ ಪ್ರೀತಿ ಇತ್ತಂದ್ರೆ ಕೊಡ್ರಿ, ಅದನ್ನ ಬಡವರಿಗೆ ಹೋಗಿ ಹಂಚ್ತೀವಿ ನಾವೆಲ್ಲರೂ ಕೂಡ್ಕೊಂಡು. ಅಣ್ಣ ನಿಮಗೆ ಧನ್ಯವಾದಗಳನ್ನ ತಂದಿದ್ದಕ್ಕೆ ನಿಮಗೆ ಬೇಜಾರ ಆಗ್ಬಾರ್ದು ಅಂತ ತಿಳ್ಕೊಂಡು ಆ ಚುರುಮರಿಯನ್ನ ನಾವೇ ತಗೊಂಡು ಹೋಗ್ತೀವಿ.
ನನ್ನ ನೋಡಿ ನಗತಿ ಬಾಗಿಲದಾಗ ಕತ್ತಲದಾಗ ಹೊಳೆಯುವ ಮುತ್ತ ಮುಗಿನ್ಯಾಗ ಇಟ್ಟಳ ಮತ್ತ ಆಕಿನ್ಯಾಗ ಇಟ್ಟ ನನ್ನ ಚಿತ್ತ.
I don't tell ಅರ್ಧ ಕಿಲೋ ಬೆಲ್ ಡೈಲಾಗ್ ಹೇಳಿದೊಂದು ಫುಲ್ ವಿಡಿಯೋ ನೋಡಿರ್ಬೇಕು ನೀವು ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ. ಸಿಗೋ ನಿಮ್ಮ ಕಾಲದಾಗ ಪ್ರೀ ವೆಡ್ಡಿಂಗ್ ಶೂಟ್ ಇದ್ರಿಕಿಲ್ಲ, ಈಗ ಬಂದಾವ ನೋಡ್ಬೇಕು. ಮೊದಲು ಗಂಡನ ಜೋಡಿ ಫೋಟೋ ತಕ್ಕೋಬೇಕಾದ್ರೆ ಹೆಂಡ್ತಿ ನಾಸ್ತಿ ಹಿಂಗ ಫೋಟೋಗ್ರಾಫರ್ ಹೇಳ್ತೈತೆ ಸ್ವಲ್ಪ ಸಿಗಿರಕಾರ. ಈಗ ಹಂಗಿಲ್ಲ ಬೇ, ಹೈತ್ ಕುಕ್ಕು ಮೈರಿಕೊಂಡಿರ್ತಾರೆ ಹಿಂಗೆ ಗಂಡನ ಮೇಲೆ ಹೋಗೇ ಬಿಟ್ಟೈತಿ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಹೆಂಗಂದ್ರೆ ಮದ್ವೆಗಿಂತ ಮುಂಚೆ ಒಂದು ಎಂಟು ದಿನ ಪೈಲ ಗಂಡ ಹೆಂಡತಿ ಕರ್ಕೊಂಡು ಹೋಗಾರ ಪಾರ್ಕ ಪಾರ್ಕ. ಗಂಡ ಮುಂದೆ ಮುಂದೆ ಹಿಂದೆ ಕುಕ್ಕು ಮಾರಿ ಕೊಡ್ತಿರ್ತಾಳೆ, ಹಿಂದೆ ಕ್ಯಾಮ್ರಾಮ್ಯಾನ್. ಅದನ್ನ ತಂದು ಪಿ ಸಿ ಒಳಗೆ ಒಂದು ಸ್ಲೋ ಮೋಷನ್ದಾಗ ಹಾಡ ಹಾಕಿ ಬಿಡ್ತಾರೆ, ಮೆಹಬೂಬಾ ತೂ ಮೇರಿ ಮೆಹಬೂಬಾ. ವರ್ಷ ಎರಡು ವರ್ಷ ಆಮೇಲೆ ಜಾತ್ರೆ. ಏ ಎಲ್ಲಿದೆ ಆ ಹುಡುಗ ಹೆತ್ಕೊಂಡ ಮನೆಗೆ ಬಾರ ಬಿಸ್ರಿ. ಆ ಮೆಹಬೂಬಾ ಹೋತ್ ಹೋಕೋತ್ ಇಟ್ಟ ಜೀವನ.
ಕವಿತಾ ಕವಿತಾ
ಚಂದ ಹೇಳ. ಅವೇ ಮುಟ್ಟು ಮುಟ್ಟು ಮಾತಾಡ್ಸಬೇಡ.
ನಮ್ಮ ಮುಟ್ಟಿ ಮಾತಾಡೋ ಚಟ ಬಾಳ.
ಅವೇ ಮುಟ್ಟು ಮುಟ್ಟು ಮಾತಾಡಿಸಬೇಡ. ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗನ.
ಅದೇ ರೀತಿ ಗಂಡ ಮಕ್ಕಳ ಮನಸ್ಸು ಹಗಸಿ ಬಾಗ್ಲಿದ್ದಂಗ್ರಿ. ಅದ್ರಾಗ ಏಸ್ ಹುಡುಗಿಯರ್ ಬೇಕಾದ್ರೆ ಹೋಗಿ ಬರ್ತಾರ.
ಅಪ್ಪಿ ಬರ್ಲಿ, ಬರೋರ್ನ ಎಲ್ಲಾರನು ಬಾ ಅಂತೀವಿ ನಾವು.
ಆ ಅದೇ ಅದೇ ನೋಡ್ರಿ, ಇವ್ರು ಮಾಡೋದು ಇದೇ ತಪ್ಪ. ನಾವು ಗಂಡಸ್ರು ನಿಯತ್ತಾಗಿ ಇರಂಗಿಲ್ಲ ಅಂತೀವಲ್ಲ, ಇದೇ ನೋಡ್ರಿ ಕಾರಣ.
ಅಪ್ಪಿ ನಾವು ನಿಯತ್, ನೀವು ನಿಯತ್ತಾಗಿದ್ದಿದ್ರೆ ಹೇಳ್ತೀನಲ್ರಿ, ಉತ್ತರ ಕರ್ನಾಟಕ ಇಷ್ಟು ಜಾನಪದನೂ ಇರ್ತಿರ್ಲಿಲ್ಲ, ಇಷ್ಟು ಜಾನಪದ ಪ್ರೇಮಿಗಳು ಯಾರು ಇರ್ತಿರ್ಲಿಲ್ಲ.
ಅದೇ ರೀತಿ ಹೆಣ್ಮಕ್ಳನ್ನು ಉತ್ತರ ಕನ್ನಡದಾಗ ಎಷ್ಟೊಂದ್ ಜನಪದ ಸಾಂಗ್ ಬರ್ತಿದ್ದಿಲ್ಲ, ಗಂಡಸ್ರಷ್ಟೇ ಆಡಂಗಿಲ್ಲ.
ಒಂದರ ಕೇಳದವನ ಜಾನಪದ ಅವ್ರನ್ನ ಕೇಳ ಏನ್ ನಡಿ
ಯಾಕಿಲ್ಲ ನಾವು ಆಡಿವಲ್ಲ. ನಡು ರೋಡಿನ್ಯಾಗ ನನ್ನ ಬಡಿಯಾಕ ಹೆಂಗರ ಮನಸಾತ.
ಮತ್ತ ಇನ್ನೊಬ್ಬನ ಕೂಡ ಹೋಗಿದ್ದು ನೋಡಿನಿ ಕಟದಿನಿ.
ಇನ್ನೊಬ್ರು ನೋಡಿ, ಏ ಇಲ್ಲಿ ಬಾ ಇಲ್ಲಿ. ಇನ್ನೊಬ್ರು ಕೂಡ ಹೋಗಿಲ್ರಿ ನಾವು. ಇನ್ನೊಬ್ರು ಕೂಡ ಹೋಗಿದ್ರಿ ಇಲ್ಲಿ ನಿಂದಿರ್ತಿರ್ಲಿಲ್ಲ. ನಿಯತ್ತಾಗಿ ಒಂದೇ ಹುಡುಗನ್ ಜೊತೆ ಇರೋದ್ಕ ಇಲ್ಲಿ ನಿಂತಿದೀವಿ. ನೀನ್ ನಗು ಮಾಡ ಬಾ ಇಲ್ಲಿ, ನಿಂದ ತೆಗಿತೀನಿ.
ಪೂರ ಹಾಡ್ನಿ, ನಾ ಹೇಳ್ತೇನೆ ಅದಕ್ಕೆಲ್ಲ.
ಯಾಕೆ ಹೇಳ್ತಿ?
ಮತ್ತೆ ಯಾವ ಹಾಡಿ ಏಕೆ ಹಾಡಿಲ್ಲ ಆಗಲೇ?
ನೀ ಹೇಳಿದಲ್ಲ ಹೆಣ್ಮಕ್ಳು ಯಾವ್ದು ಏನಂತ?
ಆಕಳ ಮಾರ್ಯಾವ ಹೊರಗ ಹೋರಿ. ಹೌದ್ರಿ, ಮೊದಲ್ ಲವ್ ಮಾಡ್ಬೇಕಾರ ಮೆತ್ ಮೆತ್ತಗ ಮತ್ತೆ ಹೋರಿ ಗುಣ ಇರುದ ಅದು. ಬಂಗಾರ ಕೊಡಸಕ ಬೆಳ್ಳಿ ಕೊಡಸಕ ಬಂಗಾರ ಕೊಡಸಕ ಬೆಳ್ಳಿ ಕೊಡಸಕ ಅತ್ತಿಯ ಮಗಳೇನ ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ, ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ?
ನಾ ಕಟ್ಕೊಳ್ಳೋದು ಇಲ್ಲ, ಇಟ್ಕೊಳ್ಳೋದು ಇಲ್ಲ.
ನೀ ಬೆಳತನ ಬಿಟ್ಟು
ಹೇಳ್ತೀನಿ.
ನಾ ಮದುವೆ ಐಕಿನ ಮೊದಲು ಹೆಂಗಿದ್ದೆ? ರಾಜ ಇದ್ದಾಗಿದ್ದೆ.
ಅದ ವಿಡಿಯೋ ಕಾಲ್ ಬಂದ್ ಆಗೈತಲ್ಲ, ಈಗೆಲ್ಲ ಹೇಳ್ತೀನಿ.
ಅವಿ ಸುಮ್ಮನೆ ಅಲ್ಲಿ ವಿಡಿಯೋ ಮಾಡತ್ತಾರ, ಮತ್ತೆ ಅಪ್ಲೋಡ್ ಮಾಡಿರಿ.
ಅದ ವಿಡಿಯೋ ಬಂದಾದ್ಮೇಲೆ ಹೇಳ್ತಾರಲ್ಲ.
ಏ ದಾಂಡಿಗೆ ಅದ್ರಲಿಲ್ಲ, ದಾಳಿಗೆ ಅದ್ರಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿ ಖರ್ಚು ಹುಡುಗಿಯಾರಿಗೆ ಹೆದರ್ತೀನಿ ಅಣ್ಣ. ಹೌದಿಲ್ಲ ಹುಲಿಗಳು?
ಯಾರ ಇಲ್ಲ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಆದ್ರೆ ವೈನಿಗ್ ಮಾತ್ರ ಹೆದರಿದೆ.
ಏನ್ ಮಾಡೋದವ, ಮಂದ್ಯಾಗ ತಾಳಿ ಕಟ್ಟಿನಿ, ಎಲ್ಲಾರ ಕಟ್ಟಿದ್ರೆ ನಡೀತಿತ್ತ ಅವನ. ಸಾಕ್ಷಿ ಸಮೇತ ಫೋಟೋ ವಿಡಿಯೋ ಅದಾವ, ಏನು ಮಾಡಕ್ ಬರೋದಿಲ್ಲ.
ಬರ್ಬೇಡ.
ಇವು ಮಕ್ಕಳಲ್ಲ, ದೇವರ ಮಕ್ಕಳು.
ಅಯ್ಯೋ, ನಾ ಬ್ಯಾರನೆ ಅನ್ಕೊಂಡೆ.
ಬ್ಯಾರೇನಂದ್ರೆ ನೀವು ಮಂದ್ಯಾವಲ್ಲ ಊರ ದಾಟೋದಿಲ್ಲ.
ಇಲ್ಲ, ಯಾವ ಮಂದಿ?
ಮೊದಲ ಇದು ಯಾವ ಮಂದಿ ಗೊತ್ತೈತಿಲ್ಲ? ಜೇವರ್ಗಿ ತಾಲೂಕು ಮಂದಿ ಐತಿ. ಜ್ವರನ ಬರ್ತಾವ ನಿನಗ ಮತ್ತ.
ನಾ ಬಿಜಾಪುರ ಹುಡುಗಿ ಅದೀನಿ.
ಏಯ್ ಸರಿ, ಶರಣರ ನಾಡು, ಕಲೆಗಳ ಬೀಡು, ಕಲಬುರಗಿ ನಾಡಿನ ಜೇವರ್ಗಿ ಐತು ನಿನ್ನ ಅವನ.
ಯಾಕ? ಅಯ್ಯ, ಹಾ, ನಾವ್ ಒಬ್ಬಾಕಿ ಬಂದ್ರ ಸಾಕ.
ಅಪ್ಪಿ ನೀವು ಅಪ್ಪ್ಯಾಕೆ.